ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನನ್ನು ಸ್ವಾಗತಿಸಲು ನಾನು ಕಾದುಕೊಂಡಿರುವೆನು. ನೀನಿರುವ ಸ್ಥಳವೇ ನನ್ನ ಸ್ಥಳವಾಗಿದೆ. ನಿನ್ನ ಹೃದಯವೇ ನನ್ನ ವಾಸಸ್ಥಳವಾಗಿದೆ. ನಿನ್ನ ಒಳ್ಳೆಯ ಸಮಯವಾಗಿ ನಾನಿದ್ದೇನೆ. ನಿನ್ನ ಅದೃಷ್ಟವಾಗಿ ನಾನಿದ್ದೇನೆ. ನಿನ್ನ ಭಾಗ್ಯವಾಗಿ ನಾನಿದ್ದೇನೆ. ನಿನ್ನ ಕೀರ್ತಿಯಾಗಿ ನಾನಿದ್ದೇನೆ. ಏನನ್ನು ಹೇಳಿ ನಿನ್ನ ಮುಖದಲ್ಲಿ ನಾನು ನಗುವನ್ನು ತರಲಿ? ನಿನಗೋಸ್ಕರ ನನ್ನ ಕೆಲಸವನ್ನು ಮಾಡಿ ನಿನ್ನ ಜೀವನದಲ್ಲಿ ಸದಾ ಸಂತೋಷವನ್ನು ತರುತ್ತೇನೆ. ನಿನ್ನ ನಂಬಿಕೆ ವ್ಯರ್ಥವಲ್ಲ. ನಿನ್ನ ಬಳಿ ಬರುವ ಕಾರ್ಯಗಳನ್ನು ಸಂತೋಷದಿಂದ ಮಾಡಿಕೊಂಡು ಬಾ. ನೀನು ಅನುಭವಿಸಿದ ನೋವನ್ನು ಬೇರೆಯವರಿಗೆ ನೀಡಬೇಡ. ಆದರೆ ನಿನಗೆ ಸಿಗುವ ಸಂತೋಷವನ್ನು ಎಲ್ಲೆಡೆ ಹರಡಿಸು. ತಡವೆಂದೆನಿಸುವುದು ಉತ್ತಮ ಸಮಯಕ್ಕೆ ಸಿದ್ಧತೆ ಎಂದು ತಿಳಿದುಕೋ. ಉತ್ತಮ ಸಮಯ ಹತ್ತಿರದಲ್ಲಿದೆ ಎಂದು ನಂಬು. ತಮ್ಮ ಸ್ವಂತ ಇಚ್ಛೆಯಿಂದ ನಿನ್ನಿಂದ ದೂರ ಹೋದವರೊಡನೆ ಕೋಪಿಸಿಕೊಳ್ಳಬೇಡ. ಅವರು ನಿನಗೆ ಒಳ್ಳೆಯದನ್ನು ತರಲೆಂದೇ ದೂರವಾಗಿದ್ದಾರೆಂದು ತಿಳಿದು ಅವರಿಗೆ ಕೃತಜ್ಞತೆಯನ್ನು ನೀಡು. ನನ್ನ ಮಗುವೆ, ನೀನು ಅರ್ಥ ಮಾಡಿಕೊಳ್ಳುವ ಹಾಗೆಯೇ ಜೀವನವಲ್ಲ. ಜೀವನವನ್ನು ಸಂಪೂರ್ಣವಾಗಿ ನೀನು ನಂಬಿದರೆ ಜೀವನ ಹಲವಾರು ಪವಾಡಗಳನ್ನು ತರುತ್ತದೆ. ಅಪೇಕ್ಷೆಗಳನ್ನು ಬಿಡು. ನೀನು ಭಾಗ್ಯಶಾಲಿ ಎನ್ನುವುದಕ್ಕೆ ನಾನೇ ಸಾಕ್ಷಿ. ನೀನು ನಂಬಬೇಕಷ್ಟೇ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.